ಮೋದಿ ಸಾತ್ಪ ನಾರಿ ಯಾರ ದೇಶದ ಪ್ರಧಾನಿ ನಾನೇನಿಲ್ಲ ಒಂದ್ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಒಳಗ ಪ್ರಧಾನಮಂತ್ರಿ ಆಗವ್ರು ಯಾರು ಇಲ್ಲ ಇದನ್ರಿ ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಆತ್ಮವಿಶ್ವಾಸ ಐತಿ ಮೋದಿ ಸಾತ್ಪ ನಾರಿ ಯಾರ ದೇಶದ ಪ್ರಧಾನಿ ನಾನೇನಿಲ್ಲ ಒಂದ್ ನೂರ ಕೋಟಿ ಜನಸಂಖ್ಯೆ ಒಳಗ ಪ್ರಧಾನ ಆಗವ್ರು ಯಾರು ಇಲ್ಲ ಇದೊಳಗೆ ಕಥೆ ಆಯ್ತು ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನಲ್ಲ ಮೂರು ಮೂರು ಈ ಮೂರು ಮುದಿ ತಗೊಂಡು ನೆಕ್ಕ ಬರಲಿ ನಾನು ಗ್ರಾಜುಯೇಟ್ ಇದ್ದೀನಿ ನನಗೂ ಬುದ್ಧಿ ಐತಿ ನಾ ಏನ್ ತೀರ ಕುರಿ ಇದೇನು ಬುದ್ಧಿ ಇಲ್ಲ ನನಗ ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅಂತ ಆತ್ಮವಿಶ್ವಾಸ ಐತಿ ಮೋದಿ ಸತ್ತಪ್ಪ ನಾಳೆ ನಾನು ಯಾರಿಗೂ ದೇಶದ ಪ್ರಧಾನಿ ಆಗಿಲ್ಲ ಒಂದ್ ಕೋಟಿ ಜನಸಂಖ್ಯೆಯೊಳಗ ಒಳಗ ಪ್ರಧಾನಮಂತ್ರಿ ಆಗವ್ರು ಯಾರೂ ಇಲ್ಲ ಇದೊಳಗೆ ಕಥೆ ಆಯ್ತು ಮತ್ತೆ ಏನ್ ಹೇಳ್ತಾರೆ ಅಲ್ಲ ಮೂ ಮೋದಿ ಮೋದಿ ಒಂದು ನಕಲಿ ನಾನು ದೇಶವನ್ನು ಸಮರ್ಥವಾಗಿ ನಡೆಸುತ್ತೇನೆ ಅಂತ ಆತ್ಮವಿಶ್ವಾಸ ಐತಿ ಮೋದಿ ಸತ್ಯಪಾಠ ನಾರೆ ಯಾರು ದೇಶದ ಪ್ರಧಾನನೇ ಆಗಿಲ್ಲ ನಲವತ್ತು ಕೋಟಿ ಜನಸಂಖ್ಯೆಯೊಳಗ ಪ್ರಧಾನಮಂತ್ರಿ ಆಗ ಅವರು ಯಾರು ಇಲ್ಲ ಇದೋಲಕ್ಕೆ ಇದೆ ಅಂತೆ ಏನು ಹೇಳ್ತಾರೆ ಹುಡುೂರಿವತ್ತಲ್ಲ ಮೂ ಮೋದಿ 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 ಒಂದು ನಕಲಿ